ಶಿಕ್ಷಕರ ನೇಮಕಾತಿ ಯಾವಾಗ ಆಗ್ಬೋದು ಅನ್ನುವಂಥದ್ದು ಅನೇಕ ಅಭ್ಯರ್ಥಿಗಳ ಆ, ಒಂದು ಪ್ರಶ್ನೆಯಾಗಿದೆ. ಈಗ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ, ಅಂದರೆ ಐದು ಸಾವಿರದ ಎರಡು ನೂರ ಎಂಬತ್ತೇಳು ಹುದ್ದೆಗಳಿಗೆ ಆ, ಸಂಬಂಧಪಟ್ಟಂತೆ ನೋಟಿಫಿಕೇಷನ್ ಆಗ್ಬೋದು ಅನ್ನುವಂಥ ಒಂದಷ್ಟು ಕೆಲವು ಮಾಹಿತಿಗಳು ಲಭ್ಯ ಆಗ್ತಾ ಇವೆ. ಸೊ ಈಗ ಆ, ಸದ್ಯದ ಮಾಹಿತಿ ಪ್ರಕಾರ ಎರಡರಿಂದ ಮೂರು ತಿಂಗಳುಗಳ ಕಾಲ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೊಸ ಅಧಿಸೂಚನೆಗಳು ಆಗೋದಿಲ್ಲ ಅನ್ನುವಂಥದ್ದು ತಮಗೆಲ್ಲರಿಗೂ ತಿಳಿದಿರುವಂಥದ್ದು. ಆದರೆ ಅದಾದ ನಂತರ ಈ ಐದು ಸಾವಿರದ ಎರಡು ನೂರ ಎಂಬತ್ತೇಳು ಹುದ್ದೆಗಳು ಯಾವುವು, ಆ, ಅದರಲ್ಲಿ P P S T, G P T ಹಾಗೆ ಹೈಸ್ಕೂಲು ಮತ್ತು ದೈಹಿಕ ಶಿಕ್ಷಣ ಶಿಕ್ಷಕರು ಇದ್ದಾರೆ ಅನ್ನುವಂಥದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಆ, ಯ- ಇನ್ನೂ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾವಿಲ್ಲಿ ನೋಡ್ಬೋದು, ಕರ್ನಾಟಕ ಸರ್ಕಾರದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣ ಇಲಾಖೆಯಿಂದ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಖಾಲಿ ಇರುವಂಥ ಪ್ರಾಥಮಿಕ, ಟಿ ಜಿ ಟಿ ಮತ್ತು ಪ್ರೌಢಶಾಲಾ ಶಿಕ್ಷಕರ ಹುದ್ದೆಗಳ ಭರ್ತಿಗೆ ಶೀಘ್ರದಲ್ಲಿಯೇ ನೇಮಕಾತಿ ಅಧಿಸೂಚನೆ ಪ್ರಕಟವಾಗಲಿದೆ. ಇಲ್ಲಿ ಖಾಲಿ ಇರುವ ಹುದ್ದೆಗಳ ಸಂಖ್ಯೆ ಒಟ್ಟಾರೆ ಐದು ಸಾವಿರದ ಏಳ್ನೂರ ಸಾರಿ ಐದು ಸಾವಿರದ ಎರಡುನೂರ ಎಂಬತ್ತ ಏಳು. ಶಿಕ್ಷಕರ ಹುದ್ದೆಗಳ ನೇಮಕಾತಿಗೆ ಅನುಮೋದನೆಗಾಗಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿತ್ತು. ಸದ್ಯ ಪ್ರಸ್ತಾವನೆಯನ್ನು ಸರ್ಕಾರ ಅನುಮೋದಿಸಿರುವಂಥದ್ದು. ಆದ್ದರಿಂದ ಕರ್ನಾಟಕ ಸರ್ಕಾರದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣ ಇಲಾಖೆಯಿಂದ ಆರ್ಥಿಕ ಇಲಾಖೆಯಿಂದ ಅನುಮತಿ ಪಡೆದು ಶೀಘ್ರದಲ್ಲೇ ಅಧಿಸೂಚನೆ ಪ್ರಕಟವಾಗಲಿದೆ. ಹಾಗಾದರೆ ಈ ಐದು ಸಾವಿರದ ಎರಡುನೂರ ಎಂಬತ್ತೇಳು ಹುದ್ದೆಗಳು ಯಾವುವು ಅನ್ನುವಂಥದ್ದನ್ನು ನೋಡೋದಾದರೆ, ಆ, ಒಂದರಿಂದ ಐದು ಪಿ ಎಸ್ ಟಿ ಅಂತೇಳಿ ಕರಿತೀವಿ, ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ಹುದ್ದೆಗಳಿಗೆ ನೇಮಕಾತಿ ನಡೆಯಲಿದೆ. ಅದೇ ರೀತಿಯಾಗಿ ಆರರಿಂದ ಎಂಟನೇ ತರಗತಿಗೆ ಜಿ ಪಿ ಟಿ ಹುದ್ದೆಗಳು ಒಟ್ಟಾರೆ ಎಪ್ಪತ್ತೆಂಟು ಆ, ಹುದ್ದೆಗಳಿಗೆ ನೇಮಕಾತಿ ನಡೆಯಲಿದೆ. ಅದೇ ರೀತಿಯಾಗಿ ನೋಡಿ, grade two physical education teacher ನಡೆಯುವಂಥದ್ದು ಮುನ್ನೂರ ಎಂಬತ್ತು ಹುದ್ದೆಗಳಿಗೆ. ಪ್ರೌಢಶಾಲಾ ಸಹಶಿಕ್ಷಕರು ಹುದ್ದೆಗಳು ಒಟ್ಟಾರೆ ನೂರ ಇಪ್ಪತ್ತೊಂದು, ಪ್ರೌಢಶಾಲಾ ದೈಹಿಕ ಶಿಕ್ಷಕರು ಎರಡುನೂರ ಹದಿನಾರು, ಪ್ರೌಢಶಾಲಾ ವಿಶೇಷ ಶಿಕ್ಷಕರು ನಲವತ್ತೆಂಟು, ಒಟ್ಟಾರೆ ಎರಡು ನೂರ ಎಂಬತ್ತೇಳು ಹುದ್ದೆಗಳಿಗೆ ಆ, ಈಗ ಅಧಿಸೂಚನೆ ಹೊರಡಿಸುವಂಥ ಆ, ಸಂಭವ ಇರುವಂಥದ್ದು. ಅಂದರೆ ಈಗ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದೆರಡು ಮೂರು ತಿಂಗಳ ನಂತರ ಈ ಒಂದು ಆ, ಹುದ್ದೆಗಳಿಗೆ ಅಧಿಸೂಚನೆ ಆಗಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಆ, ಕಾಯೋಣ ಅಂತ ಹೇಳ್ತಾ, ಮತ್ತು ಮುಂದೆ ನೋಡೋದಾದರೆ ಆ, ಇದಕ್ಕೆ ವೇತನ ಶ್ರೇಣಿ ಏನಿದೆ ಅನ್ನೋದಾದರೆ, ಕರ್ನಾಟಕ ಸರ್ಕಾರದ ವೇತನ ನಿಯಮಾವಳಿಗಳ ಪ್ರಕಾರ ಮೂಲ ವೇತನ ನಿಗದಿಯಾಗಿದೆ. ಡಿ ಎ ಮತ್ತು ಎಚ್ ಆರ್ ಎ ಮುಂತಾದ ಸೌಲಭ್ಯಗಳು ಕೂಡ ಪ್ರತ್ಯೇಕವಾಗಿ ದೊರೆತವೆ. ಅದೇ ರೀತಿಯಾಗಿ ವಿದ್ಯಾರ್ಹತೆಯನ್ನು ನೋಡೋದಾದರೆ, ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದ ಒಳಗಾಗಿ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಪದವಿ, ಸ್ನಾತಕೋತ್ತರ ಪದವಿ, ಡಿ ಎಡ್, ಬಿ ಎಡ್ ವಿದ್ಯಾರ್ಹತೆಯನ್ನು ಹೊಂದಿರಬೇಕಾಗುತ್ತೆ. ಸೊ ಇಲ್ಲಿ ಸ್ನಾತಕೋತ್ತರ ಪದವಿ ಅಂತೇಳಿ ಕೊಟ್ಟಿದ್ದಾರೆ. ಸೊ ಈಗ ಇರ್ತಕ್ಕಂಥ ಹಳೆಯ ಸ್ಟ್ಯಾಂಡರ್ಡ್ ರೂಲ್ ಪ್ರಕಾರ ಹೈಸ್ಕೂಲ್ಗೆ ನೋಟಿಫಿಕೇಶನ್ ಆದರೆ ಸ್ನಾತಕೋತ್ತರ ಪದವಿಯ ಅವಶ್ಯಕತೆ ಏನು ಬೀಳೋದಿಲ್ಲ. ಡಿಗ್ರಿ ವಿತ್ ಬಿ ಎಡ್ ಆದರೆ ಸಾಕು. ಒಂದು ವೇಳೆ ನೀವು ಒಂದರಿಂದ ಐದನೇ ತರಗತಿಗೆ ಪಿ ಎಸ್ ಟಿ ಎಕ್ಸಾಮನ್ನು ಬರೀತೀರಿ ಅನ್ನೋದಾದರೆ ಪಿ ಯು ಸಿ ಮತ್ತು ಡಿ ಎಡ್ ಆಗಿದ್ದರೆ ಸಾಕು. ಅದೇ ರೀತಿಯಾಗಿ ಆ, ಸ್- ಆರರಿಂದ ಎಂಟನೇ ತರಗತಿಗೆ, ಅಂದರೆ ಜಿ ಪಿ ಟಿ ಹುದ್ದೆಗಳಿಗೆ ಆ, ಪರೀಕ್ಷೆಯನ್ನು ಬರೆಯೋದಾದರೆ ಆ, ತಾವು ಡಿಗ್ರಿಯೊಂದಿಗೆ ಬಿ ಎಡ್ ಅಥವಾ ಪಿ ಯು ಸಿ ಒಂದು ಪಿ ಯು ಸಿ ಒಂದಿಗೆ ಡಿ ಎಡನ್ನು ಮಾಡಿರ್ತೀರಿ. ಆದರೆ ಆ ಡಿ ಎಡ್ ಜೊತೆಗೆ ನೀವು ಡಿಗ್ರಿಯನ್ನು ಕಂಪಲ್ಸರಿಯಾಗಿ ಪಾಸ್ ಆಗಿರಬೇಕಾಗುತ್ತೆ. ಅಂದರೆ ಡಿ ಎಡ್ ಅಥವಾ ಬಿ ಎಡ್ ಆಗಿರಬೇಕು, ಜೊತೆಗೆ ಡಿಗ್ರಿ ಕೂಡ ಆಗಿರಬೇಕು. ಸೊ ಆಯ್ಕೆ ವಿಧಾನ ನೋಡೋದಾದರೆ ಎಲ್ಲವೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕವೇ ನಡೆಸಲಾಗುತ್ತೆ. ಈ ಸ್ಪರ್ಧಾತ್ಮಕ ಪರೀಕ್ಷೆಯು ಬಹು ಆಯ್ಕೆ ಮಾದರಿ ರೂಪದಲ್ಲಿರುತ್ತೆ. ಆದರೆ ಜಿ ಪಿ ಟಿ ಹುದ್ದೆಗಳಿಗೆ ಒಂದು ಇನ್ ಎರಡು ನೂರು ಅಂಕಗಳಿಗೆ ವಿವರಣಾತ್ಮಕ ಉತ್ತರವನ್ನು ಕೂಡ ತಾವು ನೀಡಬೇಕಾಗುತ್ತೆ. ಉಳಿದಂತೆ ಎಲ್ಲವೂ ಕೂಡ ಬಹು ಆಯ್ಕೆ ಮಾದರಿಯಲ್ಲೇ ಇರುವಂಥದ್ದು. ಸೊ ಅರ್ಜಿ ಹಾಕುವ ವಿಧಾನ ಅಂತೇಳಿದೆ. ಸೊ ಇದೆಲ್ಲ ಅಧಿಕೃತವಾಗಿ ನೋಟಿಫಿಕೇಶನ್ ಬಿಟ್ಟಾಗ ಆಗ ನೀವು ಅರ್ಜಿ ಅರ್ಜಿಗಳನ್ನು ಹಾಕಬೇಕಾಗುತ್ತೆ. ಆವಾಗ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಲು ನಿಮಗೆ ಕಾಲಾವಧಿಯನ್ನು ನಿಗದಿ ಮಾಡಲಾಗುತ್ತೆ. ಸೊ ಇದಿಷ್ಟು ಬಹುಶಃ ಇನ್ನೊಂದು ಮೂರರಿಂದ ನಾ ನಾಲ್ಕರಿಂದ ಐದು ತಿಂಗಳಲ್ಲೇ ಎಲ್ಲ ನೋಟಿಫಿಕೇಷನ್ ಕೂಡ ಆಗ್ಬೋದು. ಯಾಕೆಂದರೆ ಈ ಈಗಾಗಲೇ ಮಾನ್ಯ ಶಿಕ್ಷಣ ಸಚಿವರು ಇದ್ರ ಬಗ್ಗೆ ಮಾಹಿತಿಯನ್ನು ಕೂಡ ನೀಡ್ತಾಯಿದ್ರು. ಮತ್ತು ಬಹುತೇಕ ಕಡೆಗಳಲ್ಲಿ ಕೂಡ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತೀವಿ ಅಂತಲೂ ಹೇಳ್ತಾ ಇದ್ದಾರೆ. ಆದರೆ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ವಲ್ಪ ತಡ ಆಗ್ಬೋದಷ್ಟೇ. ಆದರೆ ಖಂಡಿತವಾಗಲೂ ಈ ಎಲ್ಲ ಹುದ್ದೆಗಳಿಗೆ ನೋಟಿಫಿಕೇಷನ್ ಆಗುತ್ತೆ. ಆದ್ದರಿಂದ ತಾವೆಲ್ಲರೂ ಸಿಲೆಬಸ್ ಪ್ರಕಾರ ಸ್ಟಡಿ ಮಾಡಬೇಕಾಗುತ್ತೆ. ಎಲ್ಲ ಸಿಲೆಬಸನ್ನು ಕವರ್ ಮಾಡಲು ಸರಿಸುಮಾರು ಐದರಿಂದ ಆರು ತಿಂಗಳು ಬೇಕಾಗುತ್ತೆ. ಸೊ ಈಗಲೂ ಕೂಡ ತಮಗೆ ತಮ್ಮ ತಮಗೆ ಇರುವಂಥ ಅವಕಾಶನೂ ಕೂಡ ಐದರಿಂದ ಆರು ತಿಂಗಳಿದೆ. ಆದ್ದರಿಂದ ತಮಗಿದೊಂದು ಒಳ್ಳೆಯ ಅವಕಾಶ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದ.